ನಮ್ಮ ಮನೆ ಮುಂದೆ ಎರಡು ವ್ಯಾನ, ನಮ್ಮ ಮನೆ ಮುಂದೆ ಪೊಲೀಸರು ಯಾಕೆ ಬಂದ್ರು ನಾನು ಎಷ್ಟೇ ಬಂದೆ. ಏ, ಎರಡು ಪೊಲೀಸ್ ಜೀಪ್ ಬಂದಲ್ಲ ನಮ್ಮ ಮನೆ ಮುಂದೆ.
ರೆಡಿ ಆಯ್ತು. ಇದ್ರೊಳಗೆ ಹೋಳ್ಗೆ ಲಟ್ಟಿಸ್ ಲಟ್ಟಿಸ್ ಇಟ್ಕೊಂಡು ಹೋಗಿ ಒಂದು ಜೊತೆ ತಗೊಂಡೆ. ಈ ಥರ ಆಗ್ಯಾವು ಹಣ ಹುರಿದು.
ನಾನು ಗಾಬ್ರಿನಾಗ ಓಡಿ ಬಂದೆ ರೀ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರ್ರಿ, ಇವತ್ತಿನ ಲಾಗು ಈಗ ಚಾಲು ಮಾಡ್ಕೊತೀನಿ. ಏನೆಲ್ಲ ಐತಿ ಅಂತೇಳಿ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿ ನೋಡ್ಕೊಂಬರ್ರಿ. ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ. ಹೊಸ್ದಾಗಿ ನೋಡೋರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ವಿಡಿಯೋನ ಶೇರ್ ಮಾಡ್ಕೋರಿ. ಬರ್ರಿ, ಇವತ್ತಿನ ವ್ಲಾಗನ್ನ ಶುರು ಮಾಡೋಣ ಅಂತ. ಈಗ ಇವತ್ತು ಬೆಳಗ್ಗೆಯಿಂದ ಕೆಲಸ ಎದ್ದಾಗಿಂದನೇ ಕೆಲಸ ಪುರ್ಸೊತ್ತಿಗೆ ಇಲ್ಲರಿ. ಆದ್ರೆ ಈಗ ಬಿಸಿಲು ಜಾಸ್ತಿ ಇರೋದಕ್ಕೆ ಬಂಡೆ ಬಿಟ್ಟೆ. ಅವನೀಗ ತಿಕ್ಕಿಟ್ಟು ಕೆಲಸ ಚಾಲೂ ಮಾಡ್ಬೇಕ್ರಿ. ಈಗ ಅಡುಗೆ ಮಾಡಬೇಕು, ಅಡುಗೆ ಮಾಡ್ಬೇಕು. ಹಂಗೆ ಶೇಂಗಾ ಹೋಳ್ಗೆ ಮಾಡ್ಬೇಕು ಇವತ್ತು. ನೀನೇ ಕರ್ಜಿಕಾಯಿ ಆಗೈತಿ, ಇವತ್ತು ಶೇಂಗಾ ಹೋಳ್ಗೆ ಮಾಡಬೇಕು. ಶೇಂಗಾ ಹೋಳ್ಗೆಗೆ ಎಲ್ಲನೂ ರೆಡಿ ಮಾಡ್ಕೋಬೇಕು. ಈಗ ಫಸ್ಟ್ ಶೇಂಗಾ ಕಾಳು ಹುರಿತೀನಿ ರೀ. ಹುರಿದ್ಬಿಟ್ಟು ನೆಕ್ಸ್ಟು ಮಧ್ಯಾಹ್ನದ ಅಡುಗೆಗೆ ಅನ್ನಕ್ಕಿಟ್ಟಿನಿ ಕುಕ್ಕರ್ಗೆ. ಅನ್ನ ಆಯ್ತಂದ್ರೆ ಅದಕ್ಕೆ ಮತ್ತೆ ಏನಾದರೂ ಮಾಡೋಕೆ ಬರುತ್ತಾ. ಬರ್ರಿ ನೋಡೋಣ ಅಂತ ಹೆಂಗೆ ಹೋಗುತ್ತೆ ಇವತ್ತಿನ ದಿನ ಅಂತೇಳಿ. ಈಗ ಸ್ನೇಹಿತರೆ, ನಾನು ಶೇಂಗಾ ಹೋಳ್ಗೆ ಮಾಡ್ಬೇಕ್ರಿ ಇವತ್ತು. ಹಾಗಾಗಿ ಶೇಂಗಾ ಹೋಳ್ಗೆಗೆ ಎಲ್ಲ ಶೇಂಗಾ ಕಾಳು ಹುರಿದು ಸಿಪ್ಪೆ ತೆಗೆದಿಡ್ಬೇಕಲ್ರಿ. ಹಾಗಾಗಿ ಹುರಿಯಾಕತ್ತೀನಿ. ಸ್ವಲ್ಪ ಹೊತ್ತು ಆರಾಕ್ ಬಿಟ್ಟು ಸಿಪ್ಪೆ ತೆಗೆದು ಅದು ಒಟ್ಟು ಒಳಗೆ ತುಂಬಾಕೆ ಮಾಡ್ತೀವಲ್ರಿ, ತುಳಿ ಅಂತೀವಿ ನಾವು ಅದನ್ನ. ಅದನ್ನ ರೆಡಿ ಮಾಡಿಡ್ಬೇಕು. ಸಂಜೆ ಅಮ್ಮಾರು ಬರ್ತಾರೆ, ಒಬ್ಬರು ತುಂಬಿಕೊಟ್ರೆ ಒಬ್ಬರು ಲಟ್ಟಿಸಿ ಬೇಯಿಸ್ಬಿಡ್ತೇವೆ ರೀ. ಇದೊಂದು ಆಗುತ್ತೆ ಕೆಲಸ ಇವತ್ತು. ನೀನಂತ ಕರ್ಜಿಕಾಯಿ ಆಗ್ಯಾವು. ಹಾಗಾಗಿ ಹೇಳಿದ್ರು ಅದೆಲ್ಲ ರೆಡಿ ಮಾಡ್ಕೊ, ಬಂದಮೇಲೆ ಒಂದು ತಾಸು ಎರಡು ತಾಸು ಮುಗಿದು ಬಿಡತ್ತೆ ಮಾಡೋಣ ಅಂದರು. ಹಾಗಾಗಿ ಬಿಸಿಲು ಐತೆ ಖರೆ, ಆದರೂ ಮತ್ತೆ ಮಾಡಿ ಇಟ್ಕೊಳಕತ್ತೀನಿ ರೀ. ಇನ್ನೇನು ಭಾಳ ದಿವ್ಸ ಉಳ್ದಿಲ್ಲ. ಹಾಗಾಗಿ ಏ ಸುಮ್ಮನಿರೋ. ಆಮೇಲೆ ಇದಕ್ಕೆ ಬೆಲ್ಲ ಅದನ್ನೆಲ್ಲ ಮಿಕ್ಸಿ ಹಾಕಿ ಇಟ್ಕೊಂಡ್ಬಿಡ್ತೀನಿ ರೀ. ಅದ್ರ ಅಳತೆ ಎಲ್ಲ ಕರೆಕ್ಟಾಗಿ ತೊಗೊಂಡೀನಿ. ಒಂದು ಕೆ ಜಿ ಶೇಂಗಾ ಕಾಳು ಸ್ವಲ್ಪ ತೆಗಿತೀನಿ ರೀ ಅದ್ರಾಗ.
ಮಮ್ಮಿ
ಓಪ
ಮನು
ಯಾಕೆ ಮನೋ ಕೊಡು. ಈಗ ನೋಡಿರಿ, ಹುರಿದು ಇಟ್ಕೊಂಡೀನಿ. ಆರಬೇಕು, ಆರಿಂದ ಸಿಪ್ಪೆ ಬಿಡಿಸಿ ಸ್ವಚ್ಛ ಮಾಡಿಡ್ತೀನಿ. ಇವರಿಬ್ಬರು ನಾನು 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 ಅಂತ ಕುಂತಾರ.
ಸುರಾಕುದ್ದಿಲ್ಲ ಆರೇವ್.
ಸುಡ್ತಲ್ಲೇ ಪಚ್ಚ. ಅವು ಸಿಪ್ಪೆ ಬಿಚ್ಚಬೇಕಂದ್ರೆ ಆರ್ಬೇಕು ಅವು.
ಸ್ನೇಹಿತರೆ ನೋಡ್ರಿ, ಮಧ್ಯ ಮಧ್ಯಾಹ್ನ ಆಗೈತಿ.
ಸ್ವಲ್ಪ ಬರ್ಬಾತನ.
ಯಜಮಾನ್ರು ಕ ಬಂದರು ಅಂಗಡಿಯಿಂದ. ಹಂಗೆ ಅಲ್ಲಿ ಟೇಲರ್ ಕಡೆ ಹೋಗಿದ್ರು, ಕೆಲಸ ಆಗಲಿಲ್ಲ, ವಾಪಸ್ ಮನೆಗೆ ಬಂದರು. ಇವತ್ತು ಹನ್ನೊಂದು ಗಂಟೆಗೆ ಮಾಡಿಟ್ಟಿದ್ದೆ ಅನ್ನ. ಎಗ್ ರೈಸ್ ಮಾಡೋದು ನಿನ್ನೆ ಇತ್ತು ಪ್ಲ್ಯಾನ್, ರಾತ್ರಿ ಇವ್ರು ಬೇಗ ಮಕ್ಕೊಂಡ್ರು ಅಂತೇಳಿ ಮಾಡಲಿಲ್ಲ. ಹಾಗಾಗಿ ಇವತ್ತು ಎಗ್ ರೈಸ್ ಮಾಡ್ಬೇಕಂತೇಳಿ ಅಡ್ವಾನ್ಸಾಗಿ ಅನ್ನ ಮಾಡಿಟ್ಟಿದ್ದೆ. ಬಂದು ಯಜಮಾನ್ರು ಎಗ್ ರೈಸ್ ಮಾಡಿದರು. ಈಗ ಊಟ ಮಾಡ್ಬೇಕ್ರಿ.
ಹೊಲ ನಿಮಗೆ ಪಿಳ್ಳೆ ಹಾಕಲೆ.
ಹಾಂ, ಹಂಗಾದ್ರೆ ಹಾಕ್ರಿ.
ಹೆಂಗಿತ್ತ?
ಭಾರಿ ಆಗೈತಲ್ಲ, ಕಲರ್ಫುಲ್ ಚಂದ ಆಗೈತಿ. ಬಾ ಮುಸ್ರಿ ಇರಲ್ಲ ನೋಡಿ ಇಂಥದ್ದು ಮಾಡಿದ್ರೆ,
ಹಸಿವು. ಹಾಂ,
ಮುಸುರಿ ಬರಲ್ಲ ನೋಡಿ ಇಂಥದ್ದು ಮಾಡಿದ್ರೆ ಬಾ.
ನಾನು ಒಂದು ತೊಳೆದಿತ್ತು ಬಂದ್ರೆ ನಾ ತೊಗೊಳ್ತೀನಿ, ನಾ ಕಲಿ
ಹ್ಞೂ ತೊಯ್ತಿ. ಹಾಯ್, ಊಟ ಮಾಡ್ರಿ. ಏಯ್ ಎತ್ತ ಒಳಗೆ ಕುಂತೀರಿ ನೀವು? ಚೆಲ್ಲೆ ನಾವು ತಕೋ ಪ್ಲೇಟ್ನ. ಪಾಲಕ್ ಸೊಪ್ಪು ತೊಗೊಂಬಂದಾರ, ರಾತ್ರಿ ಏನಾರು ಪಾಲಕ್ ಹಿಟ್ಟು ಏನಾದರೂ ಮಾಡ್ಬೇಕ್ರಿ ಅಡುಗೆಗೆ. ಫ್ರೆಶ್ ಆಗಿ ಚಲೋ ಐತಿ ರೀ. ಟೈಮು ನಾಲ್ಕು ಗಂಟೆ ಆಯಿತು. ಊಟ ಎಲ್ಲ ಮಾಡಿದ್ವಿ. ಯಜಮಾನ್ರು ಎಗ್ ರೈಸ್ ಮಾಡಿದ್ರಲ್ಲ, ತಿಂದ್ವಿ. ನಾ ಸ್ವಲ್ಪ ಹಂಗೆ ರೆಸ್ಟ್ ಮಾಡಕ್ಕಂತೇಳಿ ಹಂಗೆ ಸ್ವಲ್ಪ ಮಲ್ಕೊಂಡಿದ್ದೆ. ಇವ್ರೂ ಮಲ್ಕೊಂಡ್ರು ಇಬ್ಬರೂ. ಇವರು ಹಗಲು ಹೊತ್ತು ಮಲ್ಕೊಳೋದು ಚಲೋ ರೀ ಸ್ವಲ್ಪ, ಇಲ್ಲ ಜಗ್ಗ ಈ ಸಂಜೆ ಊಟ ಮಾಡ್ದೆ ಮಕ್ಕೊಂಬಿಡ್ತಾರೆ. ಹಾಗಾಗಿ ನಾನು ಮಲ್ಕೊಳಂಗೆ ಮಾಡಿದ್ರೆ ಅವರು ಮಕ್ಕೋತಾರೆ ಅಂತೇಳಿ ನಾನು ಮಲ್ಕೊಂಡು ಎದ್ದೆ ಸ್ವಲ್ಪ, ಅವರು ಮಲ್ಕೊಂಡಾರ. ಹಾಗೆ ಈ ಕಡೆಗೆ ಯಜಮಾನ್ರು ಇಲ್ಲಿ ಮಲ್ಕೊಂಡಾರಿ. ಈಗ ನಾನು ಕೆಲಸ ಶುರು ಮಾಡಬೇಕು. ಯಜಮಾನ್ರಿಗೆ ಒಂದು ಒಂದು ಕೆ ಜಿದು ಶೇಂಗಾಕಾಳು ಹುರಿದಿದ್ದು ನಾನು. ಒಂದು ಕೆ ಜಿ ಬೆಲ್ಲ ಜಜ್ಜ್ರಿ ಅಂದ್ರೆ ಒಂದು ಕೆ ಜಿ ಬಿಟ್ಟು ನೀನು ಕರ್ಚಿಕಾಯಿಗೆ ಹಾಕಿ ಹುರಿದಿದ್ದು ಬೆಲ್ಲ ಎಲ್ಲ ಸೇರಿ ಜಜ್ಜಿಟ್ಟಾರ ಸಣ್ಣಗೆ. ಇದನ್ನ ಈಗ ನಾನು ಶೇಂಗಾಕಾಳು ಹುರಿದಿಟ್ಟಿನಲ್ರಿ, ಅದ್ರ ಜೊತೆಗೆ ಸೇರಿಸಿ ಮಿಕ್ಸಿ ಮಾಡಿರ್ತೀನಿ ಈಗ. ಹಾಗೆ ಬಾಂಡೆ ಅದಾವು, ಬಾಂಡೆ ತಿಕ್ಕೊಂಬರ್ತೀನಿ. ಬಿಸಿಲು ಬಿಸಿಲು ಕಡಿಮೆ ಐತಿ. ಈಗ ಅಮ್ಮಾರು ಬರ್ತಾರೆ, ಅಷ್ಟರೊಳಗೆ ಇದನ್ನ ರೆಡಿ ಮಾಡ್ಕೊತೀನಿ ನಾನೀಗ. ಶೇಂಗಾ ಕಾಳನ್ನ ಹುರಿದು ಇಷ್ಟು ಸಿಪ್ಪೆ ತೆಗೆದಿಟ್ಟಿಂದ್ರೆ ನನ್ನ ಕೈಲಿ ಸಾಧ್ಯ ಆಗ್ತಾ ಅಷ್ಟು ಇನ್ನೂ ತೆಗಿಬೋದಿತ್ತು. ಪ್ರತಿ ಸಲ ಒಂದು ಹಿಂಡಿ ಮಾಡಿದ ಸತಿಗೆ ನಾ ಪೂರ್ತಿ ಸಿಪ್ಪೆ ಬಿಡಿಸೇ ಮಾಡಿರ್ತೀನಿ, ಪೂರ್ತಿ ಈ ಥರ ವೈಟ್ ಮಾಡಿ. ಆದರೆ ನಂಗೆ ಇಲ್ಲಿ ಸ್ವಲ್ಪ ನರ ನುಯ್ಯಕತ್ತೇವೆ ರೀ, ಹಿಂಗೆ ನಂಗೆ ಒತ್ತಿ ಒತ್ತಿ ಏನು ಕೆಲಸ ಮಾಡೋಕ್ಕೂ ಇವು ನರ ನುಯ್ತೇವೆ ರೀ. ಹಾಗಾಗಿ ಇವತ್ತು ಜಾಸ್ತಿ ತ್ರಾಸು ಮಾಡ್ಕೊಳಕ್ಕೆ ಹೋಗಲಿಲ್ಲ, ಎಲ್ಲಿದ್ ಬಿಡು ಅಂತೇಳಿ ಇಷ್ಟಕ್ಕೆ ಬಿಟ್ಟೇನಿ ರೀ. ಈಗ ನಾವು ಇದನ್ನ ಮಿಕ್ಸಿ ಹಾಕ್ಬಿಡಿ ಇಟ್ಬಿಡಂಬರ್ರಿ. ಇಲ್ಲ, ಫಸ್ಟ್ ಬಾಂಡೆ ತಿಕ್ಕೊಂಬರ್ತೀನಿ ರೀ. ಬಾಂಡೆ ತಿಕ್ಕೊಂಬಂದು ಇದು ಮಿಕ್ಸಿ ಹಾಕ್ತೀನಿ. ಅಂದ್ರೆ ಬಾಂಡೆ ಜಾಸ್ತಿ ಆಗಲ್ಲ. ಈಗ ಹೋಳ್ಗೆ ಮಾಡ್ತೀನಲ್ಲ, ಮತ್ತು ಅವು ಜಾಸ್ತಿ ಆಕ್ಕವು. ಈಗ ನೋಡಿರಿ ಸ್ನೇಹಿತರೆ, ಸಂಜೆ ಆಗೈತ್ರಿ. ಈಗ ಚಾಲು ಮಾಡ್ತೀವಿ ನಾವು ಹೋಳ್ಗೆ ಮಾಡಾಕ. ಇಷ್ಟೊತ್ತು ಸಂಜೆ ಕೆಲಸ ಎಲ್ಲ ಮುಗಿಸ್ಕೊಂಡೆ, ಬಟ್ಟೆ ಒಗ್ದಿದ್ದೆಲ್ಲ, ಬಟ್ಟೆನೆಲ್ಲ ಒಗೆದು ಕಸ ಎಲ್ಲ ಗುಡಿಸಿ ಬಾಂಡೆ ಅಂತ ಮಧ್ಯಾಹ್ನ ತಿಕ್ಕಿದ್ದೆ ಊಟದ ಕೂಡಲೇ ಎಲ್ಲ ಮುಗೀತು. ಈಗ ಇದನ್ನು ಮಿಕ್ಸಿ ಹಾಕಾಕತ್ತೀನಿ. ಲಾಸ್ಟ್ನೇದು ಆಯ್ತು ರೀ. ಅಲ್ಲಿ ತೋರ್ಸ್ಕೊಂತ ತುಡಿ ತೋರ್ಸ್ ಬುಟ್ಟಿ ಅದಿಷ್ಟು ಹಾಕಿಟ್ಟೀನಿ ರೀ. ಈಗ ಇದಿಷ್ಟು ಆದ್ರೆ ಮುಗೀತು. ಹೋಳ್ಗೆ ಮಾಡಕ್ಕೆ ಚಾಲು ಮಾಡ್ಬೇಕು.
ಆಯ್ತು ರೀ, ಸುಸ್ಲೆಲ್ಲ ರೆಡಿ ಆಯ್ತು. ಇದ್ರೊಳಗೆ ಹೋಳ್ಗೆ ಲಟ್ಟಿಸ್ ಲಟ್ಟಿಸ್ ಇಟ್ಕೊಂಡು ಹೋಗಿ ಬೇಯಿಸ್ಬಿಡೋದು. ಇಲ್ಲೇ ಇಟ್ಕೋತೀನಿ. ಈ ಕಡೆ ಹಿಟ್ಟು ನಾದೀವ್ರಿ. ಇಷ್ಟೈತಿ. ಒಂದು ಅರ್ಧ ಕೆ ಜಿ ಆಕೈತನ್ರಿ ಅದು ಹಿಟ್ಟು? ಕಡಿಮೆ ಆಕೈತೆ?
ಹ್ಞೂ.
ಕಡಿಮೆ ಆಕೈತೇನ್ರಿ? ಒಂದು ಕೆ ಜಿ ಕಾಳು ಐತಿ, ಆಗ್ಬೋದು. ಆಗುತ್ತೇನ್ರಿ? ಕಡಿಮೆ ಬೀಳುತ್ತೆ ಹಿಟ್ಟು ಅದು. ಆಗ್ಬೋದೇನು? ಆಗತ್ತಲ್ಲ?
ಹ್ಞೂ.
ಆಗತ್ತಿಲ್ರಿ?
ಆಕತ್ತ. ಹುಳಿ ಹಿಟ್ಟೇನು ಭಾಳ ತೊಗೋಬಾರ್ದು ಅದಕ್ಕೆ.
ಅಲ್ರಿ, ಕರ್ಚಿಕಾಯಿಗೆ ಹಿಟ್ಟು ಜಾಸ್ತಿ ಮಾಡ್ತೀರಿ, ಇದಕ್ಕೆ ಇಂಥ ಹೋಳಿಗೆ ಹಿಟ್ಟು ಜಾಸ್ತಿ ಆಗತ್ತ?
ಅದಕ್ಕೆ ಅದಕ್ಕೆ ತಕ್ಕ ಹಾಕು, ಇದಕ್ಕೂ ಇದಕ್ಕೆ ತಕ್ಕ ಹಾಕೋದು ಮತ್ತೆ.
ಅಲ್ರಿ, ಹೋಲ್ಸಿದ್ರೆ ಹಿಟ್ಟು ಜಾಸ್ತಿ ಹೋಗೋದು ಯಾವ್ದಕ್ಕೆ ಖರ್ಚು?
ಕರ್ಚಿಕಾಯಿ ಭಾಳ ಇಟ್ಟಿಟ್ಟು ಇಟ್ಟಿಟ್ಟು ತುಂಬ್ತೀವಲ್ಲ.
ಕರ್ಚಿಕಾಯಿ. ಹ್ಞೂ. ಮನೆ.
ಮನಿಲ್ಸ.
ಹಾಂ, ಈಗ ನೋಡ್ರಿ ಸ್ನೇಹಿತರೆ, ಹೋಳಿಗೆ ಮಾಡಾಕತ್ತೀವಿ. ಅಲ್ಲಿ ಅಮ್ಮ ಲಟ್ಟಿಸ್ಕೊಡತ್ತಾರ ಹೋಳಿಗೆನ. ಹೋಳಿಗೆ ಬೇಸಾಕತ್ತೀನಿ. ಅಲ್ಲೇ ಇಷ್ಟು ಮಾಡೀನಿ, ಈಗ ತೋರಿಸ್ತಾನೆ. ಇಷ್ಟು ಆಗ್ಯಾವ. ಕರೆಂಟ್ ಒಂದು ಹೋತು ಈಗ, ಇಷ್ಟೊತ್ತು ಇತ್ತು, ಈಗ ಹೋತು ಕರೆಂಟ್. ಶೆಕೆ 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 ಕುಂದ್ರಕ ಅಲ್ಲಿದೆ. ಇಲ್ಲಿ ಜಾಗನ ಹೆಚ್ಚೆಚ್ಚಿಗೆ ಜಾಗ ಇಲ್ಲ ಹಂಗೆ ಇವನ್ನ ಹಾಕೊಳಕ. ಇದ್ರಾಗ ನೋಡಿ ನೋಡಿ ಆರಿಂದ ಆರಿಂದ ಜಾಗ ಬದಲು ಮಾಡಿ ಹಾಕೀನಿ ಈ ಥರ ಏನಾದ್ರು ಹೋಳ್ಗೆ. ಹಿಡಿ ಬಕೆಟ್. ಹೋಳ್ಗೆ, ಶೇಂಗಾ ಹೋಳ್ಗೆ. ಟೈಮ್ ಆರು ಗಂಟೆ ಆಯ್ತು, ಆರೂವರೆ ಆಗಿರ್ಬೇಕಲ್ರಿ? ಎಷ್ಟಾಗೈತೆ?
ಹ್ಞೂ, ಆರೂವರೆ ಆತಲ್ಲ.
ಆರೂವರೆ. ಹ್ಞೂ, ಆರು ಮೂವತ್ತೊಂದು.
ಆರು ಮೂವತ್ತೊಂದಾಗೈತಿ.
ಎಷ್ಟೊತ್ತಿಗೆ ಕೊಡ್ತಾನೆ ನೋಡ್ಬೇಕು ಕರೆಂಟ್. ಮಳೆ ಇಲ್ಲ, ಗಾಳಿ ಇಲ್ಲ, ತಕೊಳಣ.
ಓಹೋ.
ಸುಮ್ ಸುಮ್ ತಕೋತಾರ.
ಸುಮ್ಮ ಸುಮ್ಮ ತಕೋತಾರ ಅವ್ರು. ಹೌದು ತಕೊಂತಾರೆ.
ಏನಾರ ಆಗಿದ್ರ,
ಹ್ಞೂ, ಏನಾರ ಆಗಿದ್ರೆ.
ವಯರ್ ಏನಾರ ಕಟ್ಟಾಗಿದ್ರ.
ಹ್ಞೂ, ಹೋಗಿ ಸರಿ ಮಾಡುವ.
ಹಾ, ನಾನೇನಾರ ಕರೆಂಟ್ ಸರಿ ಮಾಡೋಣ
ಏ ಲೈಮನ್, ಹೌದು ಹೌದು.
ಸುಮ್ಮನೆ.
ನಮ್ಮ ಮನೆ ಬಂಗಾರಿ ದೀಪ ಹಚ್ಚೈತ್ರಿ. ನಾವು ಈ ಕಡೆ ಕೆಲಸ ಮಾಡಕತ್ತಿದ್ರೆ ತಾನ ಬಂದು ದೀಪ ಹಚ್ಚೈತಿ. ಫ್ರೆಶ್ ಅಪ್ ಆಗಿ ಬಾಗ್ಲ ಕಸ ಅಂದೈತಿ ಇವತ್ತು. ಒಂಟ ತೋರ್ಸಾಕ ಒಂಟ ಎಷ್ಟ್ ಸ್ವಚ್ಛ ಆಗೈತಿ ನೋಡೋರಿ ಅಲ್ಲಿ.
ಮತ್ತೆ ಕ್ಲೀನ್ ಇತ್ತಿಲ್ಲ, ಮತ್ತೆ ಹೊಲ್ಸಾತದ.
ಹೊಲ್ಸಾತ ಮತ್ತೆ.
ಹ್ಮ್.
ಹ್ಞೂ ಹ್ಞೂ ಹಿಡಿ, ನಮ್ಮ ಹಿಡಿ ಸರ್ಕ.
ಸ್ನೇಹಿತರೆ, ಈಗ ನೋಡ್ರಿ, ಸಂಜೆ ಆಗೈತಿ. ರಾತ್ರಿ ಅಡುಗೆಗೆ ಬೇಗ ಮಾಡಕತ್ತೀನಿ ಇವತ್ತು. ಈಗ ಎರಡು ದಿನದಿಂದ ಅಂಗಡಿ ಕಡೆ ಹೋಗಿಲ್ಲ, ಹಾಗಾಗಿ ಅಂಗಡಿಗೆ ಹೋಗೋಣ ಅಂಗಡಿಗೆ ಹೋಗೋಣ ಅಂತ ಹಠ ಮಾಡಕತ್ತಾರೆ ಇಬ್ಬರೂ. ಒಂದಿನ ಬಿಟ್ಟು ಒಂದಿನ ಆದರೆ ಕಂಪಲ್ಸರಿ ಹೋಗಿ ಹೋಗ್ತಿದ್ವಿ ನಾವು. ಆದರೆ ಇವತ್ತು ಈ ಸಲನ ಎರಡು ದಿನ ಗ್ಯಾಪ್ ಆಗೈತಿ
ಯಾಕಂದ್ರ ಬ- ಮಾಡೋ ವಿಷಯ ಅಡಿಗೆ.
ಅಡುಗೆ ಹಾಗಾಗಿ ನಿನ್ನೆ ಸಂಜೆ ಎಲ್ಲ ಅಡುಗೆ ಅದು ಮಾಡೋದು ಇಟ್ಕೊತಿದ್ವಲ್ರಿ, ಹಾಗಾಗಿ ಹೋಗೋಕ್ಕಾಗಿಲ್ಲ. ಹಾಗಾಗಿ ಈಗ ಇವತ್ತು ಹೋಗೋಣ ಅಂದ್ರೆ, ಹಾಗಾಗಿ ಇವತ್ತು ಬೇಗ ಎಷ್ಟು ಹಾಗಾಗಿ ಬಂದ್ವೆ ನನ್ನ ಬಾಯಾಗ ಗೊತ್ತಿಲ್ಲ, ಬೇಗ ಅಡುಗೆ ಮಾಡಿ ಇಟ್ಟರು ಹೋದ್ರೆ ಆರಾಮ್ ಲೇಟಾಗಿ ಬಂದ್ರೆ ನಡೀತೈತೆ, ಅಡುಗೆ ಇರ್ತೈತಲ್ಲ. ಕಂದ ಫ್ಲ್ಯಾಶ್ ಯಾಕೆ ಆನ್ ಆಫ್ ಮಾಡ್ರಿ ಸುಮ್ಮನೆ. ಈಗ ಹಂಗಾಗಿ ಮತ್ತೆ ಹಂಗಾಗಿನ ಇದು ರೀ ಪಾಲಕ್ ಸೊಪ್ಪು ತೊಗೊಂಬಂದಿದ್ರು ನಿನ್ನೆ.
ಸರಿ.
ಸರಿ ಕಂದಮ್ಮ, ಯಜಮಾನ್ರು ಪಾಲಕ್ ಸೊಪ್ಪು ತಂದಿದ್ರು ನಿನ್ನೆ. ಮಾಡ್ಬೇಕಿತ್ತು ಇದನ್ನು, ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಕುದಿಯೋಕಿಟ್ಟೀನಿ. ಇದನ್ನ ಪಾಲಕ್ ರೈಸ್ ಮಾಡ್ತೀನಿ ರೀ. ಪಾಲಕ್ ರೈಸ್ ಮಾಡಿ ಮಾಡಿಟ್ಟು ಹೋಗ್ತೀನಿ. ಹಾಂ, ಹಂಗಚ್ಚ ಕಾಣಿಸುತ್ತೆ. ಮಾಡಿಟ್ಟು ಹೋಗ್ಬಿಡ್ತೀವಿ ರೀ. ಅಂದ್ರೆ ಬಂದು ಸೀದಾ ಊಟ ಮಾಡೋಕ್ಕಾಗತ್ತೆ. ಈಗ ಅದು ಕುದಿಯೋಕ್ಕಿಟ್ಟೀನಿ ರೀ. ಕುದೀಲಿ, ಕುದ್ಮೇಲೆ ತೆಗೆದು ಪ್ಲೇಟಿಗೆ ಹಾಕಿ ಆರಿಸಿ ಮಿಕ್ಸಿ ಹಾಕೋಬೇಕು ಅದನ್ನ. ಸುಮಾರು ಸಲ ಶೇರ್ ಮಾಡಿ ನಾನು ಈಗ ಅದನ್ನ. ನಮ್ಮ ಬಂಗಾರಿ ಕಂದ, ನೀನು ದೀಪ ಹಚ್ತಿಯಲ್ಲ, ಹಚ್ಚಿರೋ ಊದಿನ ಕಡ್ಡಿ ಎಲ್ಲ ಅದು ಬಿದ್ದಿರ್ತೈತಲ್ಲ, ಅದಿಷ್ಟು ಕ್ಲೀನ್ ಮಾಡ್ಬೇಕು.
ಹ್ಮ್ ಹ್ಮ್
ಕ್ಲೀನ್ ಮಾಡಿ ಮತ್ತೆ ಕಡ್ಡಿ ಹಚ್ಬೇಕು. ಅದ್ರಾಗ ಹಂಗೆ ಕಡ್ಡಿ ಹಚ್ಚದ ಕಡ್ಡಿ ಹಚ್ಚದ ಅಂದ್ರೆ ಎಷ್ಟಾಗೈತೆ ನೋಡೋದಲ್ಲಿ.
ಏ ಮಮ್ಮಿ, ಇಲ್ಲ, ಇದು ನಾನು ಹಚ್ಚಿದ ಕ್ಲೀನ್ ಕ್ಲೀನ್ ಇರ್ತಾರ, ಅದೇ ಬಿದ್ದೈತಿ ನೋಡಿ.
ಇವಾಗ ಈ ಸದ್ಯ ಎರಡ ಕಡ್ಡಿದೆ ಅಷ್ಟು ಕೊಂಡು ಬಿದ್ದು ಬಿಡ್ತಾನೆ ಅದು. ಹಾಂ ಮಂಗೆ ಬೆಳಿಗ್ಗೆದ್ದು ನೀನು ಸಂಜೆದು ಅದಕ್ಕೆ ಅಷ್ಟ ಸೇ ಒಟ್ಟು ಕೂಡೈತೆ ಅದು. ಸರಿ ಬರ್ರಿ ಇಲ್ಲಿ ತೋರಿಸ್ಬ. ಹಾಗೆ ಸ್ನೇಹಿತರೆ, ನಮ್ಮ ರೂಮ್ ನೋಡ್ರಿ ಸ್ವಲ್ಪ ಇಲ್ಲಿ ಬ್ಯಾಗ್ ಪಾಗ್ ತೆಗ್ದಾರ ಯಜಮಾನ್ರೆ. ಇಲ್ಲೇ ನೀನು ತೋರ್ಸು. ಬ್ಯಾಗ್ ಎಲ್ಲ ತೆಗ್ದಿವ್ರಿ, ಏನು ಪ್ಯಾಕ್ ಮಾಡಿಲ್ಲ. ಯಾವ ತೊಗೊಂಡು ಹೋಗ್ಬೇಕನ್ನ ಇದ್ರೊಳಗೆ ಮೇಲಿರೋದನ್ನೆಲ್ಲ ತೆಗ್ದು ತೆಗ್ದಿಟ್ಟು ಹೋಗ್ಯಾರ. ನೋಡಿ ನಿಂಗೆ ಯಾವ ಬೇಕು ಅವನ್ನ ಇಟ್ಕೋ, ಬ್ಯಾಡಾಗೈತೆ ಹೇಳು ಮೇಲೆ ಇಡ್ತೀನಿ ಅಂತಂದ್ರು.
ಅದು ವೀಲ್ ಬ್ಯಾಗ್.
ಅದು ಹಾಗಾಗಿ ಎಲ್ಲ ಕಿಳ್ಸಿನ್ರಿ. ಅಲ್ಲಿ ನಿಂತು ಒಂದು ನಿಮಿಷ ಮಾತಾಡಿದ್ನಿ ನಾನು, ನೀರು ಇಳಿಯಾಕತ್ತೀವಿ ಅಷ್ಟು ಜಳ ಐತಿ. ನಲ್ವತ್ತರವರೆಗೆ ಬಂದೈತ್ರಿ ಬಾಗಲಕೋಟೆ ಬಿಸಿಲು ಮಾತ್ರ.
ಮಮ್ಮಿ, ವೀಲ್ ಬ್ಯಾಗ್.
ಹ್ಞೂ ಹ್ಞೂ ಅದನ್ನೂ ಒಯ್ನ ವೀಲ್ ಬ್ಯಾಗ್ ಒಯ್ನ ಟ್ರಾಲಿ ಟ್ರಾಲಿ ಬ್ಯಾಗ್ ಸೂರತ್ ಹೋದಾಗ ಒಯ್ದಿದ್ವಲ್ಲ ಆ ಬ್ಯಾಗ್. ಅದ್ರ ಜೊತೆಗೆ ಇನ್ನೊಂದು ಎರಡು ಮೂರು ಬ್ಯಾಗ್ ಹಾಕು ಜಾಸ್ತಿ ಹಾಕೋ ಈ ಸಲ, ಯಾಕಂದ್ರೆ long journey long days trip ಇದು. ಹಾಗಾಗಿ ಒಬ್ಬೊಬ್ಬರು ಎಷ್ಟು ಜೋಡಿ ಹಾಕೋ ನನಗೆ ಗೊತ್ತಿರಪ್ಪ. ಪ್ಯಾಕ್ ಮಾಡಿ ತೋರಿಸ್ತೀನಿ ನಿಮ್ಗೆ ಆ ಲಾಗ್ನ. ಅದನ್ನು ಸಪ್ರೇಟ್ ಲಾಗ್ ಮಾಡ್ತೀನಿ ನಾನು ಲಗೇಜ್ ಪ್ಯಾಕಿಂಗ್. ಯಾಕಂದ್ರೆ ಯಾವ ಥರ ಎಲ್ಲ ಇಟ್ಕೋಬೇಕು ಅದನ್ನು ಸ್ವಲ್ಪ ನಂಗೆ ಗೊತ್ತಿರೋದು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಷ್ಟೇ ರೀ. ಯಾರಾದರೂ ಇನ್ನೂ ಎಲ್ಲಿ ದೂರ ದೂರ ಅಡ್ಡಾಡ್ರಲ್ಲ ಅವ್ರಿಗೆ ಹೆಲ್ಪ್ ಆಗಲಿ ಅಂತೇಳಿ ಅಷ್ಟೇ. ನಾವು ಸುಮಾ ನಾವು ಈಗೀಗ ಈಗ ಇದು ಎರಡು ಸಾವಿರ ಇಪ್ಪತ್ನಾಲ್ಕರದಾಗ ರೀ ಸ್ವಲ್ಪ ನಾವು ಜಾಸ್ತಿ ಅಡ್ಡಾಡಿದ್ದು. ಎರಡು ಸಾವಿರ ಇಪ್ಪತ್ತೆರಡರಾಗ ಒಂದು ಸರ್ತಿ ತಿರುಪತಿಗೆ ಹೋಗಿದ್ವಿ, ಅದು ಬಿಟ್ಟರೆ ಬೇರೆ ಎಲ್ಲೂ ಹೋಗಿದ್ದಿಲ್ಲ ಅವು. ಬಿಟ್ರೆ ನಮ್ಮ ಮಂದಿಯವ್ರು ಎಲ್ಲಮ್ಮಗ ಯಾದಗಿರಿ ಮಲ್ಯಾಗಿನೂ ಹೋಗಿದ್ದೇ ಇಲ್ಲ. ಅದು ಈ ಮೊನ್ನೆ ಸರಿನ ಹೋದ್ವಿ ಎರಡು ಸಾವಿರ ಇಪ್ಪತ್ನಾಲ್ಕರಾಗ. ಎರಡು ಸಾವಿರ ಇಪ್ಪತ್ನಾಗ ಭಾಳ ಆದವು ರೀ. ಸೂರತ್ಗೆ ಹೋಗಿ ಬಂದ್ವಿ, ಮಂತ್ರಾಲಯಕ್ಕೆ ಹೋಗಿ ಬಂದ್ವಿ, ಯಾದಗಿರಿಗೆ ಹೋಗಿ ಬಂದ್ವಿ, ಒಂದು ಮೂರು ನಾಲ್ಕು ಟ್ರಿಪ್ ಮಾಡಿದ್ವಿ ಅಲ್ಲಿ. ಈಗ ನೆಕ್ಸ್ಟ್ ಎರಡು ಸಾವಿರ ಇಪ್ಪತ್ತೈದರಾಗ ಇದು ಫಸ್ಟ್ ನಮ್ಮ ಮನ್ವಿತ ಬಂಗಾರಿ ಸಲುವಾಗಿ ಈಗಿದು.
ತರಕಾರಿ ಕಟ್ ಮಾಡ್ತೀನಿ, ಕಟ್ ಮಾಡಿ.
ಏ ಯಾಕೆ
ಈಗ ನೋಡ್ರಿ, ನಾವು ಅಡುಗೆ ಮಾಡಿಟ್ಟು ಈ ಕಡೆಗೆ ಅಂಗಡಿ ಕಡೆ ಬಂದ್ವಿ. ಹೇಳಿದ್ನೆಲ್ಲ ಇವ್ರು ಹೋಗೋಣ ಹೋಗೋಣ ಅನ್ನಕತ್ತಾರ ಅಂತೇಳಿ ಬಂದ್ವಿ. ಟೈಮ್ ಆಗೈತಿ ಕರೆಕ್ಟ್. ಎಷ್ಟು ಟೈಮ್? ಎಂಟು ಹದಿನೈದು ಆಗೈತೆ ರೀ. ಬಂದ್ವಿ ಸರ್ಕಲ್ ಅಲ್ಲಿ ಲೆಕ್ಕಕ್ಕೆ ಐತಿ ಗದ್ಲ. ಯಜಮಾನ್ರಿಗೆ ಹೇಳಿಲ್ಲ ಇವತ್ತು, ದಿನ ಕಿವಿಗೆ ಹಾಕಿ ಬರ್ತಿದ್ದೆ, ಇವತ್ತು ಹಂಗೆ ಬಂದೀನಿ. ಅಲ್ಲ ಮನು, ಹೇಳಿಲ್ಲ ಪಪ್ಪಾಗ. ಹೋಗೋ, ಅಲ್ಲಿ ಇದೆ ನಮ್ಮ ಅಂಗಡಿ, ಅಲ್ಲಿ ಇದೆ.
ಮಮ್ಮಿ ಮೀನ್
ಹಾಂ, ಮೀನು ಮೀನು ಎಲ್ಲದ ನೋಡಿಲ್ಲ ನೋಡಿಲ್ಲ ಅವರು. ನಾವು ಬಂದ್ವಿ.
ಯಾರಿಂಗ್ ಕೇಳಿ ಬಂದ್ರಿ ನೀವು?
ಮಕ್ಕಳನ್ನ ಕೇಳಿ ಬಂದೆ.
ಚಾ ಖಾಲಿ ಆಗಿತ್ತ, ಮಾಡ್ಬೇಕಂತ ಮತ್ತೆ ಹಾಲು ಕಸಾಕಿಟ್ನಿ.
ಹ್ಞೂ
ಇವಾಗ ಕುಂತಿದ್ದೆ ನೋಡ್ರಿ.
ಇಲ್ರಿ ನೋಡ್ರಿ, ನಮಗೆ ಹೇಳ್ತಾರಲ್ಲ ಇವ್ರು ಖಾಲಿ ಇರ್ತಾರೆ. ಇಲ್ಲಿ ಖಾಲಿ ಕೂತಿದ್ರೆ ಇಲ್ಲ ಸಿಕ್ಕ್ರಿ ಇಲ್ಲಿ ಇವತ್ತು ಪ್ರೂಫ್ ಸಮೇತ ಖಾಲಿ ಇದ್ರಿ ನೀವು ಫೋನ್ ನೋಡ್ಕೊಂಡು ಕುಂತು ಬಿಡ್ತಾರೆ ಅವರು.
ಹಾ ಹಾ ಹೌದು ಹಾ ಹೌದು ಹೌದು, ಭಾಳ ಖಾಲಿ ಇರ್ತೀನಿ. ಫುಲ್ ಖಾಲಿ. ಬರೇ ಫೋನ್ ಹಾಕೊಂಡು ಕೂತ್ಬಿಡು.
ಮಕ್ಕಳು ಎರಡು ದಿನ ಗ್ಯಾಪ್ ಇಟ್ರಲ್ಲ ಬಾ ಅಗ್ದಿ ಎರಡು ದಿನ ಅಡ್ಗೆ ಮಾಡೋದ್ರಾಗ ಹೋಗೋಣ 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 ಹೋಗೋಣ.
ಬೂಸ್ಟ್ ಕುಡಿದಿರಿ? ಹಾ,
ಬೂಸ್ಟ್
ಬೂಸ್ಟ್ ಬೂಸ್ಟ್ ಅಲ್ಲ ಬೂಸ್ಟ್
ಹ್ಞೂ, ನೀವು ಬಂದ್ಬಿಡ್ತಾನೆ ಹಂಗೆ ಬಂದ್ರೆ
ಹಾಂ, ಯಾಕ ಏನು ತೊಂದರೆ ಆಯ್ತಾ?
ಗೊತ್ತಲ್ಲ.
ನಾವು ಅಡ್ಗೆ ಹಾಂ ನಾವು ಅಡ್ಗೆ ಮಾಡೇ ಇಟ್ಟು ಬಂದ್ಬಿಟ್ವಿ ಅದಕ್ಕೆ.
ಮನ್ಯಾಗ ಕೆಲಸ ಮಾಡಿ ಮಾಡಿ ಸಾಕಾಗಿರ್ತೈತಿ. ಮತ್ತೆ ಅಡಿಗೆ ಮಾಡಿಟ್ ಬಂದ್ರೆ ಏನ್ ಮಾಡ್ರಿಪ್ಪ ತನ್ ಮತ್ತೆ?
ಯಾ
ಪಾಲಕ್ ರೈಸ್ ಮಾಡಿರಿ?
no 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 white rice ಮಾಡ್ವಿ ನೀನಾ?
ಮತ್ತೆ ಯಾವ್ದೋ ಒಂದು ರೈಸ್ ಮಾಡಿಟ್ಟೆ ಅಲ್ಲ,
ಹಾಂ, ಗ್ರೇವಿ ಮಾಡ್ತೇವೆ ಹೋಗಿ.
ಗ್ರೇವಿ ಮಾಡ
ಇನ್ನು ಮಾಡ್ಬೇಕು.
ಕುದಿ ಕುದಿಸಿ ಇಟ್ಟು ಬಂದೀನಿ. ಹಿಂಗೆ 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 ಕೈ ಆಡ್ಸೋದಷ್ಟ.
ಓಕೆ, ಆಲ್ ರೈಟ್.
ನೀವು ಗೋಬಿ ಕೈ ಆಡಿಸ್ತಲ್ಲ ಹಂಗೆ.
ಆಯ್ತು, ನಾವು ಚಾ ಮಾಡ್ತೀವಿ.
ಈಗ ಇಲ್ಲಿ ಇವರಿಬ್ರು ಕಟ್ಲೆಟ್ ಬೇಕಂದ್ರೆ ಕಟ್ಲೆಟ್ ಇದ್ದವು. ಒಂದೊಂದು ಸರಿ ಖಾಲಿಯಾಗಿರ್ತಾವು ಎಂಟು ಗಂಟೆ ಮೇಲೆ ಬಂದ್ರೆ. ಇವತ್ತಿದ್ದು ಹಾಂ ಇರಲಿ, ಮತ್ತು ಭಾಳ ಟೈಟ್ ಮಾಡವ್ರು.
ಹಾರೈತಿದೆ
ಎರಡು ಕಟ್ಲೆಟ್ ತೊಗೊಂಡಾರ, ಇವ್ನಿಗೊಂದು ಇವ್ನಿಗೊಂದು ಹಾಕು.
ನಾನು
ಏ ತಡಿಪ, ಇದು ಪ್ಲಾಸ್ಟಿಕ್ ಹರಿಯಾಕತೈತಿ. ಇಲ್ಲ ಹಾಕು, ಸೈಡಿಗೆ ಹಾಕು, ಹರಿಯಾಕತೈತಿ ಅದು. ಇಲ್ಲೇ ಇಲ್ಲ ಹಾಕ. ಏ ಬಿದ್ದಿ, ಸುಮ್ಮ ಕುಂದ್ರಕಂದ
ನೋಡಲ್ಲ.
ಸ್ವಲ್ಪ. ಹಾಂ, ಈಚೆಗು. ಈಗ ನೋಡ್ರಿ, ಹೋಗಿ ಬಂದ್ವಿ ನಾವು ಅಂಗಡಿಗೆ. ಯಜಮಾನ್ರು ಬಂದು ಬಿಟ್ಟು ಹೋದರು. ಹಂಗೆ ಒಂದಿಷ್ಟು ನನಗೆ ಏನದು ರೋಡ್ಗೋಡು ಕಿವಿನ ತೊಗೋಬೇಕಾಗಿತ್ತು. ಹಾಗಾಗಿ ಹೋದೆ. ಆದ್ರೆ ಇಲ್ಲಿ ಅಷ್ಟೊಂದು ಸರಿ ಸಿಗ್ಲಿಲ್ಲ ರೀ. ಇವು ಒಂದು ಜೊತೆ ತೊಗೊಂಡೆ, ಈ ಥರ ಆಗ್ಯಾವು. ಸಣ್ಣ ಇರಲಿ ಡ್ರೆಸ್ ಮೇಲೆ ಅಂತೇಳಿ ತೊಗೊಂಡೆ.
ಇನ್ನು ಇಷ್ಟ
ಬೇರೆ ಥರ ಜುಮ್ಕಿ ತೊಗೊಳಕ್ಕೆ ಹೋಗಿದ್ರಿ ನಾನು, ನಂಗೆ ಅಲ್ಲಿ ಇಷ್ಟನೇ ಆಗಲಿಲ್ಲ ಒಂಚೂರು ಆ ಥರ ಇದು. ಹಾಗಾಗಿ ಬಿಟ್ಟು ಬಂದೆ.
ಇಲ್ಲ ಸರ್.
ಇದೊಂದು ಜೊತೆ ಹಾಕ್ಕೊಂಡೆ, ಹಂಗೆ ನೋಡಾತಿದ್ದೆ ಯಾವ ಹೆಂಗೆ ಕಾಣ್ತಾವೆ ಅಂತೇಳಿ. ಒಂದು ಜೊತೆ ಇವು ತೊಗೊಂಡೆ.
ಪಿಂಚಿ ಪಿಂಚಿ ಪಾಂಚಿ.
ಈಗ ಅಡುಗೆ ಮಾಡೋಕೆ ಸ್ನೇಹಿತರು ಬಂದು ಬಂದೀನಿ. ಅಡುಗೆ ಮಾಡಬೇಕು. ಅಡುಗೆ ಅನ್ನೋಕೆ ರೈಸ್ ಮಾಡಿಟ್ಟೆ. ಪಾಲಕ್ ರೈಸ್ ಮಾಡೋ ಯೋಚನೆ ಮಾಡಿದ್ದೆನಲ್ಲ, ಪಾಲಕ್ ರೈಸ್ ಕ್ಯಾನ್ಸಲ್ ಆಯಿತು. ಯಾಕಂದ್ರೆ
ಪಾಲ್
ಸಾಂಬಾರಿತ್ತು ಮಧ್ಯಾಹ್ನದ್ದು ಸ್ವಲ್ಪ, ಹಾಗಾಗಿ ವೈಟ್ ರೈಸ್ ಮಾಡಿದ್ರೆ ಅನ್ನ ಸಾರು ಉಂಡು ಸ್ವಲ್ಪ ಪಾಲಕ್ ಗ್ರೇವಿ ಮಾಡಿದ್ರಂದ್ರೆ ಎರಡಕ್ಕೂ ಮ್ಯಾಚ್ ಆಕೈತೆ ಅಂತೇಳಿ ಅದನ್ನ ಕ್ಯಾನ್ಸಲ್ ಮಾಡಿ ಹೇಗೂ ಪಾಲಕ್ ಕುದಿಸಿಟ್ಟೀನಿ, ತಣ್ಣಗೈತೆ.
ಪಾಲಕ್.
ಈಗ ಅದು ಬಡ ಬಡ ಮಿಕ್ಸಿ ಹಾಕಿ ಅದನ್ನ ಗ್ರೇವಿ ಮಾಡಿಬಿಡ್ತೇನೆ ರೀ. ಸ್ವಲ್ಪ ಉಣ್ಣಾರ ಅನ್ನ ಸಾರು ಒಂಥರ, ಉಣ್ಣೋರು ಗ್ರೇವಿ ಜೊತೆಗೆ ಅನ್ನ ಒಂಥರ ಇಷ್ಟು. ಮತ್ತು ನೋಡ್ಬೇಕು ರೀ, ಮತ್ತು ಏನೋ ಕೆಲಸ ಭಾಳ ಅದಾವು ಯಪ್ಪಾ. ಹೋಗಿ ಬರೋವರೆಗೂ ಏನೇನೋ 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 ಅನ್ಸಕತ್ತೈತಿ. ಫಸ್ಟ್ ಟೈಮ್ ಹೊಂಟೀವಿ, ನೋಡ್ಬೇಕು ರೀ ಏನೇನು ಆಕೈತೆ ಅಂತೇಳಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿರಿ. ದಿನ ವ್ಲಾಗ್ಸ್ ಭಾಳ ಇಂಟ್ರೆಸ್ಟಿಂಗ್ ವ್ಲಾಗ್ಸ್ ಬರ್ತಾವೆ, ತಪ್ಪದೆ ನೋಡಿರಿ ಎಲ್ಲರೂ. ನೋಡಿ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊರಿ. ಅಲ್ಲ ಮನು, ಅಲ್ಲ ಮನು.
ಯಾ ಯಾ ಯಾ.
ನೋಡ್ತಿರ್ಬೋದು ನೀವು, ಟೈಮ್ ಹತ್ತುವರೆ ಆತ. ಹಂಗಂದ್ರೆ ಹಂಗೆ ಫಾಸ್ಟ್ ಬನ್ನಿ ಕೆಲಸ ಮುಗಿಸ್ಕೊಂಡು. ಒಂದೊಂದು ಫೋನ್ ಹಚ್ತಾರೆ ಬರೋ ಹೊತ್ನಾಗ ನೋಡ್ರಿ. ಇಲ್ಲೆಲ್ಲ ಹಿಂಗೆ ಅದು ಆಗಲ್ಲಿ ತೋರಿಸಿದ್ನಲ್ಲ ಬ್ಯಾಗು, ಈ ಕಡೆ ಇವು ತರಕಾರಿ ಸಂತಿ. ಆಮೇಲೆ ಇವತ್ತು ನಮ್ಮ ಮನ್ಯಾಗ ಗ್ರೀನಿ ಗ್ರೀನಿಯಾಗಿ ಗ್ರೀನ್ ಚಟ್ನಿ ಮಾಡ್ಯಾಡ್ರಿ. ಏನಿದು?
ಪಾಲಕ್ ಗ್ರೇವಿ.
ಹೌದಾ? ಮೊನ್ನೆ ಪಾಲಕ್ ಪನ್ನೀರ್ ಹಿಂಗೈತಲ್ಲ ಗ್ರೀನ್,
ಹ್ಞೂ, ಹಿಂಗೆ ಐತದ. ಇದೇನೋ ನುಣ್ಣಗರ ಮಡಿಯೋದು, ಅಷ್ಟು ನುಣ್ಣಗನ ಆಗಿದ್ದಿಲ್ಲ.
ಯಾವುದು
ಟೇಸ್ಟ್ ಚಲೋ ಐತಲ್ಲ ಅದು. ಪಾಲಕ್ ಪನ್ನೀರ್
ಅಲ್ಲಿ
ಯಾವುದು?
ಅವತ್ತು ನಿನ್ನ ಬರ್ಡೇ ಪಾರ್ಟಿಗೆ ಹೋದಾಗ ತಿಂದಿದ್ವಲ್ಲ.
ಅಲ್ಲಿ ಪಕ್ವಾನ್ ಪಕ್ವಾನ್ ಹೋಗುದು.
ನಮ್ಮ ಮನೆ ಉಣ್ಣಾಕತ್ತಾನ ಸಣ್ಣ ಅಲ್ಲೇ ತಿಂದಿಲ್ಲ ಮಕ್ಕೊಂಡ ನೋಡ್ರಿ.
ಅದು ಪಾಲಕ್ ಪನ್ನೀರ ನೋಡು.
ಹ್ಞೂ
ಮತ್ತೆ
ನಾ ಏನ ಅನ್ಕೊಂಡ್ ಬೇರೆ ಪಲ್ಯ.
ಹ್ಞೂ ಪಾಲಕ್ ಪನ್ನೀರ್ ಅದು ಚಲೋ ಆಗೈತಿ.
ಹ್ಞೂ ಇದಕ್ಕೆ ಒಂದಿಷ್ಟು ಪೀಸ್ ಪನ್ನೀರ್ ಹಾಕ್ಬಿಟ್ರೆ ಪಾಲಕ್ ಪನ್ನೀರ್ ಆಯ್ತು.
ನಾನು ಉಂಡಿಲ್ಲ. ಹ್ಞೂ
ಮಸ್ತ್ ಐತಿ ಗ್ರೇವಿ.
ನೋಡ್ರಿ ಸನಿಯಾಗಿ ಬಂತು ಟ್ರಿಪ್ ಟ್ರಿಪ್ ಟ್ರಿಪ್ಪಿಂದ.
ಏನಂದ್ರೆ ಏನೇ ಇಲ್ರಿ, ಟ್ರಿಪ್ ಏನೋ ಸನಿಯಾಕ ಬಂತು. ಇನ್ನು ಒಂದಿನ ಬಿಟ್ಟು ಒಂದಿನ, ನಾಳೆ ಒಂದಿನ ಈ ಈ ಬೆಳಕು ಈ ಈ ರಾತ್ರಿ ಕಳೀತಂದ್ರೆ ಒಂದೇ ದಿನ ನೆಕ್ಸ್ಟ್ ಡೇನ ಹೋಗೋದು ನಾವು.
ಹ್ಞೂ
ಅಂಥದ್ದು ಏನಾಗಿಲ್ಲ, ಒಂದು ಬ್ಯಾಗ್ ಪ್ಯಾಕ್ ಆಗಿಲ್ಲ,
ಈಗ ಬೆಳ್ದಾನ ಕುಂತ್ಕೊಂಡು ಪ್ಯಾಕ್ ಲಗೇಜ್ ಪ್ಯಾಕ್ ಮಾಡಿಬಿಡೋಣ.
ಮತ್ತೆ ಇದು
ಏನು
ಹೆಂಗಂದ
ಮೇಕಪ್.
ಮೇಕಪ್ ಆಗಿಲ್ಲ, ಬ್ಯೂಟಿ ಪಾರ್ಲರ್ಗೆ ಹೋಗಿಲ್ಲ.
ಮೇಕಪ್ ಆಗಿಲ್ಲ ಇನ್ನು. ಹೌದು, ಹುಡುಗಿ ಮೇಕಪ್
ನನ್ನ ಮಗನಿಗೆ ಎಷ್ಟು ಕಾಳಜಿ ನನ್ನ ಮೇಲೆ.
ಏನಾಗಿದೆ ಸಪೋರ್ಟ್ ಆಗಿ ಕರ್ಕೊಂಡು ಹೋಗಿದ್ದೆ.
ಹ್ಞೂ ಇನ್ನು ಅವನ ಚೇಂಜ್ ಮಾಡ್ತಾ ಚೇಂಜ್ ಮಾಡ್ತಿತ್ತು ಹುಡುಗಿ ಇದ್ರ.
ಹ್ಞೂ ಹಸಿವಾಗೈತಿ, ಊಟ ಮಾಡೋಣ.
ಹಂಗಾಗಿ ಮಮ್ಮಿ.
ನಾ ಮಾಡಾಕತ್ತ ಒಂದು ದಿವ್ಸ ನಿಂದ ಇಲ್ಲ ನಾಳೆ ಮೇಕಪ್ ಜರ್ನಿ.
ಹ್ಞೂ
ನಾ ಇನ್ನೇನು ಬರ್ತೀನಿ, ನಾ ಏನು ಬಾಲ್ ಅಂತ.
ನಾ ಸಂಡೇ <laughs> ಬರೋಲ್ಲೇಕ.
ಚಲೋ ಇರ್ತಾವೆ ಸಂಡೇ ಮೇಕಪ್ ಮುದ್ದಮ್ ತೆಗಿತಾರೆ. ಕಾಲೇಜ್ ಹುಡುಗರೆಲ್ಲ ಬರ್ತಾರೆ ಸಂಡೇ ಅಂಥೇಳಿ.
ಓಕೆ ಓಕೆ.
ನಮ್ಮ ಮನೆ ಮುಂದೆ ಎರಡು ವ್ಯಾನ, ನಮ್ಮ ಮನೆ ಮುಂದೆ ಪೊಲೀಸರು ಯಾಕೆ ಬಂದ್ರು ಮರ ಎಷ್ಟೋ ಬಂತು. ಒಂದು ಗಾಡಿಗಂತ ನಾಳೆ ಅಂತ ಬರ್ತಿದ್ರು. ಏನಾಯ್ತು ನೋಡಂತಾರೆ.
ಹ್ಞೂ ಒಂದು ಗಾಡಿ ಹೋತ, ಒಂದು ಗಾಡಿ ಬಂದು ನೋಡ್ತಾನೆ ನಡಿ. ಸರಿ, ಒಂದು ಹೊಂಟ ಬಿಡುತ್ತೆ. ಏನಿಲ್ರಿ, ಇಲ್ಲಿ ಗಿಡದ ನೆರಳಿಗೆ ಒಂದು ಗಾಡಿ ಹೋಗತ್ತಂತೆ, ಒಂದು ಗಾಡಿ ನಿಲ್ಸತ್ತಂತೆ. ಹಂಗಾಗಿ ನಿಲ್ಸ್ಯಾರ. ನಾನು ಗಾಬ್ರಿನಾಗ ಓಡಿ ಬಂದೆ ರೀ. ಎರಡೆರಡು ಪೊಲೀಸ್ ವ್ಯಾನ್ ಏನಂತೇಳಿ. ಏ ಎರಡು ಪೊಲೀಸ್ ಜೀಪ್ ಬಂದಲ್ಲ ಮನೆ ಮುಂದೆ. ಮಮ್ಮಿ ಎಲ್ಲದ?